Hi everyone, ಇವತ್ತು ಸ್ನೋ ಬೀಳ್ತಾ ಇದೆ. ಸರಿ, ಸ್ನೋ ಡ್ರೈವ್ ನಿಮಗೆ ತೋರ್ಸೋಣ ಅಂತ. ರೋಡು ತುಂಬ ಸ್ಲಿಪ್ಪರಿ ಇದೆ. ನನ್ನ car all wheel driving, so like 4x4, so ತಡೆಯುತ್ತೆ ಸ್ಲಿಪ್ಪರಿನ. ಬಟ್ ಒಂದು ಲೆವೆಲ್ಗೆ ತಡೆಯುತ್ತೆ ಅಷ್ಟೇ. ತುಂಬ ಸ್ನೋ ಹಾಕಿ ನೋಡಿ, ಈಗ ಬ್ರೇಕ್ ಹಾಕ್ತಿದ್ದೀನಿ, ಸ್ಕಿಡ್ ಆಗ್ತಾನೇ ಇದೆ. ಅಷ್ಟು ಈಸಿಯಾಗಿ ಕಂಟ್ರೋಲಿಗೆ ಸಿಗಲ್ಲ ಗಾಡಿ. ಸೊ ಸ್ವಲ್ಪ ಸ್ಲೋ ಓಡಿಸೋದೇ ಬೆಟರ್. ಏನೋ ಉಪ್ಪು ಹಾಕ್ಬೇಕಾಗಿತ್ತು, <laughs> ಕಲ್ಲು ಉಪ್ಪು ಟೌನವರು ಏನೋ ಇವತ್ತು ಹಾಕಿಲ್ಲ. ಮೋಸ್ಟ್ಲಿ ತುಂಬ ಸ್ನೋ ಇದೆಯಾ. ಅಲ್ಲಿ ನೋಡಿ, ಸೀನಿಕ್ ಆಗಿ ಹೆಂಗ್ ಕಾಣಿಸುತ್ತೆ. ತುಂಬ ವೆಹಿಕಲ್ಸ್ ಹೋಗ್ತಿರೋದ್ರಿಂದ ಅದೇ ರೂಟಲ್ಲಿ ಹೋದ್ರೆ ನಮ್ಗೇನು ಸ್ಲಿಪ್ಪರಿ ಆಗಲ್ಲ. ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಹೊಡೆದ್ರೆ, ನನ್ನ ಸ್ಟೇರಿಂಗ್ ಏನಾರ ಲೆಫ್ಟ್ ಟು ರೈಟ್ ಸ್ವಲ್ಪ ಆ ಕಡೆ ಈ ಕಡೆ ಡಿವಿಯೇಟ್ ಆದ್ರೆ ಸ್ವಲ್ಪ ಸ್ಲಿಪ್ಪರಿ ಆಗತ್ತೆ. ಇವತ್ತು ಏನೋ ಫೋರ್ಕಾಸ್ಟಲ್ಲೂ ಅಷ್ಟು ಸ್ನೋ ಇರಲಿಲ್ಲ, ಬಟ್ ಈಗ ನೋಡಿದ್ರೆ ಸ್ನೋ ಸ್ಟೋಮ್ ಆಗೇ ಬರ್ತಾ ಇದೆ. ಎಲ್ಲರೂ ಸ್ಲೋಗೆ ಹೋಗ್ತಿದ್ದಾರೆ ನೋಡಿ. ಸೊ ಇದೇ ನಮ್ಮ ವಿಂಟರ್ ಲೈಫ್ ಸ್ಟೈಲು, ಹಿಂಗೆ ಇರತ್ತೆ. ಅವಾಗ ಅವಾಗ ಸ್ನೋ ಬರತ್ತೆ. ಆ್ಯಕ್ಚುಲಾಗಿ ನಾನು ಆದಷ್ಟು ಸ್ನೋ ಅಲ್ಲಿ ಓಡಿಸೋದು ಅವಾಯ್ಡ್ ಮಾಡ್ತೀನಿ. ಸ್ವಲ್ಪ ರಿಸ್ಕು, ಲೈಕ್ ಸ್ಲಿಪ್ಪರಿ ಆಗೋದು, ಆಕ್ಸಿಡೆಂಟ್ಸ್ ಆಗೋದು. ನಾವು ಕರೆಕ್ಟಾಗಿ ಓಡಿಸಿದ್ರು ಹಿಂದೆ ಯಾರೋ ಒಬ್ಬ ಸ್ಪೀಡಾಗಿ ಬಂದ್ಬಿಟ್ಟು ಅವ್ನಿಗೆ ಬ್ರೇಕ್ ಹಿಡಿದಂಗೆ ಟೈರ್ ಸ್ಕಿಡ್ ಆಗಿ ನಮಗೆ ಹಿಂದೆ ಕ್ರ್ಯಾಶ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಾನು ಅಷ್ಟು ಅಂಟಿಲ್ ಆ್ಯಂಡ್ ಅನ್ಲೆಸ್ ನೆಸೆಸರಿ ಇದ್ದರೆ ಮಾತ್ರ ಕಾರ್ ಆಚೆ ತೆಗಿಯೋದು ನಾನು. ಇವತ್ತು ಎಲ್ಲ ಅಂಗಡಿಗೆ ಹೋಗಿದ್ದೆ. ಹೋಗ್ಬೇಕಾದ್ರೆ ಏನು ಸ್ನೋ ಇರಲಿಲ್ಲ. ಲೈಕ್ ಹಾಫ್ ಅನ್ ಅವರೇ ಆಗಿರೋದು ಇನ್ನು ನಾನು ಆಚೆ ಬಂದು ಮನೆಯಿಂದ. ಹಾಫ್ ಅನ್ ಅವರ್ ಒಳಗಡೆನೆ ಇಷ್ಟೊಂದು ಸ್ನೋ ಬಂದ್ಬಿಟ್ಟಿದೆ. ಬೆಳಿಗ್ಗೆ ಇರಲಿಲ್ಲ, ನಾನು ಬರೋಕ್ಕಿಂತ ಮುಂಚೆ ಇರಲೇ ಇಲ್ಲ. ಅಂಗಡಿಯಲ್ಲಿ ಒಳಗಡೆ ಇದ್ದಾಗ್ನೂ ಗೊತ್ತಾಗಿಲ್ಲ ನನಗೆ ಇಷ್ಟೊಂದು ಸ್ನೋ ಇದೆ ಅಂತ. ಅದಕ್ಕೆ ನೋಡ್ಕೊಂಡ್ ಬರ್ಬೇಕಾಗಿತ್ತು. ತುಂಬ ದೂರ ಏನಿಲ್ಲ ಮನೆಯಿಂದ, ಒಂದು 5-6 ಕಿಲೋಮೀಟರ್ ದೂರದಲ್ಲಿ ಇದ್ದೀನಿ. So hopefully I can go safe to home without any snow disturbance ನಂಗೆ ಅನ್ಸುತ್ತೆ. ಬಟ್ ನಾನು ಓಡಿಸ್ಬೇಕಾದ್ರೆ ನಂಗೆ ಗೊತ್ತಾಗ್ತಿದೆ, ಕಾರ್ ಮಾತ್ರ ಸ್ವಲ್ಪ ಸ್ಕಿಡ್ ಆಗ್ತಿದೆ, ಸ್ಲಿಪ್ಪರಿ ಆಗ್ತಿದೆ, ಬ್ರೇಕು ಸಿಗ್ತಿಲ್ಲ ಕಂಟ್ರೋಲ್ಗೆ. ಅದೆಲ್ಲ ಕಾಮನ್ ಸ್ನೋದಲ್ಲಿ. ಓಕೆ, ಅಷ್ಟೇ ಫ್ರೆಂಡ್ಸ್. ಒಂದ್ಸರಿ ನಿಮ್ಗೆ ಒಂದು ತೋರ್ಸೋಣ ಅಂತ ಇಮಿಡಿಯೇಟಾಗಿ ಅನ್ನಿಸ್ತು, ಒಂದ್ಸರಿ ವಿಡಿಯೋ ಮಾಡೋಣ ಅಂತ ಅಷ್ಟೇ. Okay, take care, sayonara, bye bye.